Hi guys, actually ಇದು ನಮ್ಮದು one day road trip to Avani Hills video. Actually ನಾವು ಟ್ರಿಪ್ ಸ್ಟಾರ್ಟ್ ಮಾಡಿದ್ದು ಮಾರ್ನಿಂಗ್ 7 AMಗೆ. ಸೊ ರೋಡಲ್ಲಿ ಹೋಗ್ತಾ ಮಿಡಲಲ್ಲಿ ಒಂದು ಹೈವೇ ಹತ್ರ ಇದ್ದಿದ್ದು ಸಮಥಿಂಗ್ ರೆಸ್ಟೋರೆಂಟಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು again we started the trip to the hills. And starting trek start ಆದಾಗಿಂದ completely ನಾವು top of the hill reach ಆಗಿ ವರ್ಗೂ ಇಲ್ಲಿ ಕಂಪ್ಲೀಟ್ ಮಿಡಲ್ ಮಿಡಲಲ್ಲಿ ಜರ್ನಿ ಎಲ್ಲ ಮಿಕ್ಸ್ ಆಗಿ, ಆ್ಯಂಡ್ ಲಾಸ್ಟಲ್ಲಿ ನೀವು ಟೆಂಪಲಲ್ಲೇ ಇರೋ ಪೂಜಾರಿಯಿಂದ ಟೆಂಪಲ್ ಹಿಸ್ಟ್ರಿನ ಅವ್ರು ಹೇಳಿದ್ದು ಆ್ಯಡ್ ಮಾಡಿದ್ದೀನಿ, ಅದನ್ನು ನೋಡಿ. ಸೊ ವಿಡಿಯೋ ಇಷ್ಟ ಆದರೆ, because this is my first vlog, ಅದಕ್ಕೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you. ಏನು?
ಮುರುಗನ್ ಇಡ್ಲಿ ಏನು?
ಯಾ, ಏನು? ನೀನು ಕೇಳು ಸಂಜೆ, ಯಾರಾದ್ರೂ ಹುಡುಗಿನ ಹೋಗಿ ಕೇಳು.
పులివెందులకి దసరాకి.
Say hi. Hey Siri, please take a selfie. ಹೇಗಿತ್ತು ride?
Hey, hi.
Hi, hi, hi. This is Sneha, this is Charita, Priya and Siri. Say hey, Siri. <laughs> So guys, today we are in Avani Hills, Avani Betta. So we are just thought of making our first YouTube vlog. So please subscribe and support.
Yeah, please support her, please.
Our boys. Funny.
Including videographer.
Annappa, Bharat and Sanjay. Okay. ಹಾ, that's it. ಇವಾಗ ನಾವು ಅದೆಲ್ಲ ಹತ್ತು ಹೋಗ್ಬೇಕಾ?
ಇಲ್ಲ, ಹಾರ್ಕೊ ಹೋಗ್ಬೇಕು.
ಭರತ್ ಹಾರ್ಕೊಂಡು ಹೋಗ್ತಾನೆ.
ಅಷ್ಟು ದೂರ ಇದೆ ಕಣ್ರಿ.
ಯೂಟ್ಯೂಬ್ ಬರಲ್ಲ ಅಂದೆ.
ಬೇಕಾಗಿಲ್ಲ, you stay away.
Mask ಹಾಕೊಳ್ಳಿ, ಕೊರೋನಾ.
ಸಂಜಯ್ ಫ್ರೆಂಡ್ ಅದು. ಹಾಯ್ ಹೇಳು.
ಆಗಲ್ಲ, ಬನ್ನಿ. ಹ್ಞೂ, ಒಂದೇ ಬನ್ನಿ, ಕಂಫನ್.
ಭಯ ಆಗ್ತಾ ಇದೆ ನಂಗೆ. ಭಯ ಆಗ್ತಾ ಇದೆ.
ಯಾರಿಗೆ ಭಯ ಆಗ್ತಾ ಇದೆ?
ನಂಗೇನೆ.
ಸರಿ, ನಿನ್ನೆ
ಅದೇನೋ ಅಂತಲ್ಲ.
ನಿನ್ನೆ ಅವ್ರು ಅಡ್ಡ ಬರ್ತಾರೆ.
ಕಂಟಿನ್ಯೂಸ್ 3 3 ಸೆಕೆಂಡ್ ಹೋಗೋರು.
ನಂಗೆ.
ಚಂದ ಇದೆ.
Wow, nice.
Morning ಬಂದಿದ್ರೆ ಇನ್ನೂ ಸಖತ್ತಾಗಿರೋದು.
ಸನ್ರೈಸ್ ಇವತ್ತು ಆರೆಂಜ್ ಕಲರ್ ಆಗಿದ್ದಿದ್ರೆ ಇನ್ನೂ ಸಕ್ಕತ್ತಾಗಿರ್ತಿತ್ತು.
ಅಂತ ಆರೆಂಜ್ ಕಲರ್ ಇದೆ.
ಇಲ್ಲ ಇದೀನಿ. ರಸ್ನ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡ್ಬಿಡು, ಕ್ಲೌಡ್ಸ್ಗೆಲ್ಲ ರಸನ ಮಿಕ್ಸ್ ಮಾಡ್ಬಿಡು.
ಬಿಡ್ದಿಯಿಂದ ಮುಂದಕ್ಕೆ.
ಸಣ್ಣ ಮಲ್ಲಿಗೆ ಇದೆಯಾ ಯಾಕೆ?
ಹೋಗು, ರೆಡಿ, ಗೆಟ್ ರೆಡಿ. ಹೆಂಗ್ ಇಳಿಸ್ತೀಯಾ?
ನೀವಿದ್ದೀರಾ?
ನಾನಿದ್ದೀನಿ ಅಂದ್ರೆ?
ನಿಮ್ನ ನೋಡಿದ್ರೆ ಸಕ್ಕರ್ಗೆ ಹೋಗ್ಬಿಡುತ್ತೆ.
Oh my God.
oh God,
Come come.
ನಡ್ಕೊಂಡ್ ಬರೋದು ನೋಡಿ, ಆಮೇಲೆ ನೋಡಿದ್ರೆ.
ಓಡ್ ಬಂದ್ರೇನೆ ಚಂದ. ಏ ನೀವೆಲ್ಲ ಬಂತಾ?
ಇಲ್ಲ ಇಲ್ಲ, ಇರೋ ಬ್ಲ್ಯಾಕ್ ಆಗಿ ಬರ್ತಿದೆ ಜಾಸ್ತಿ.
Because ಈ ಸೈಡ್ ಡಾರ್ಕ್, ಆ ಸೈಡ್ ಹೋದ್ರೆ.
ನಿಮ್ಮ ಅಮ್ಮನೂ ಕರ್ಕೊಂಡ್ ಬರ್ಬೋದಿತ್ತು ಪ್ರಿಯಾ.
ಯಾರು ಅವ್ರ ಅಮ್ಮನ ಜೊತೆ ಮಾತಾಡ್ತಿರೋದ?
ಅವ್ನು ಬರ್ತೀನಿ ಅಂತ ಹೇಳಿದ್ರು, ಸುಮ್ಮನೆ ಕರ್ಕೊಂಡ್ ಬರ್ಬೋದಿತ್ತು ಇವತ್ತು ಫೋನಲ್ಲಿ.
ಇಲ್ಲಿ ಇಲ್ಲಿ ಎಲ್ಲ ಒಂದ್ ಕೈ.
You stand and go like this. We will come behind you. Chalo, stand.
ಟ್ರೈನಾ?
Like try.
Okay okay, ಇರಿ ಇರಿ, ಎಲ್ಲ ನಿಂತ್ಕೊಳ್ಳಿ.
Ready, 1, 2, 3, start.
ಒಂದೊಂದು ಕೈ long distance.
ಹಾ,
You have to go like this and here you go like this.
you need to keep like this bro, you need to keep like this.
Train.
ಹಾ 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 ಹಾ, ಹೋಲ್ಡ್ ಹೋಲ್ಡ್.
ಟ್ರೈನಾ? ರೆಡಿಯಾ?
ಬಾಟ್ಲಿ ಇಡು, ಕೆಳಗಡೆ ಇಡು.
ರೆಡಿಯಾ?
ಹಾ.
Ready, start.
start. Done done.
Let me tell.
Mahabharata ಅಲ್ಲ.
ಪಾಂಡವರು ಈ ಪ್ಲೇಸ್ಗೆ ಬರ್ತಾರೆ.
ಓಕೆ
ಸೊ ನಾವು ಬಂದಿದ್ದೀವಿ ಅಂತ ಗುರ್ತಿಗೆ ಈ ಟೆಂಪಲ್ನ ಬಿಲ್ಡ್ ಮಾಡಿ ಹೋಗ್ತಾರೆ.
ಓಕೆ, ಬಟ್ ನೀವು ಶಿಲ್ಪದೇವಿ ಹೇಳ್ತಾ ಇದ್ರಲ್ಲ, ಅದೇನು?
ಫೈವ್ ಲಿಂಗಾಸ್ ಇರುತ್ತೆ ಒಳಗೆ. ರಾಮಾಯಣ ಅಲ್ವಾ ಫಸ್ಟ್ ನಡೆದಿದ್ದು?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಾ, ನಂಗೆ ಭಯ ಆಗುತ್ತೆ.
ಏನಿದು? I think ತೊಟ್ಲುಗಳ ಥರನಾ ಅಲ್ವಾ?
ಏನೋ ಕಟ್ಟಿರ.
ಅಲ್ಲ.
S, love birds.
ಇಲ್ಲಿ ಕಟ್ತಾರೆ, ನೆಕ್ಸ್ಟ್ ಮದುವೆ ಆಗಲ್ಲ ಅನ್ಕೊಂಡು ಸುಮ್ಮನೆ ಹೋಗ್. ಯಾ, ನಾನೊಂದು ಚಾನಲಲ್ಲಿ ನೋಡಿದ್ದೆ, ಸೀತಾದೇವಿ ಪೂಜೆ ಮಾಡಿದ್ದಿದ್ದು ಅವಳಿ ಜವಳಿ ಲಿಂಗ ಅಂತ. ಮೇ ಬಿ ಇದೆ ಅನ್ಸುತ್ತೆ. This is good. ಓಂ ನಮಃ ಶಿವಾಯ.
ಸೌಂದರ್ಯನ್ ಕೊಡಿಯಲ್ಲ first.
Dual personality.
ಅಲ್ಲ, ಪ್ರೇಮ ಪ್ರೇಮ.
ಹಾ ಹಾ, ಪ್ರೇಮನ್ ಕೊಡ್ರಿ.
This place is good ಅಲ್ವಾ?
ಏ ನಾನು ಇವನು ಮಾಸ್ಟ್ರು, ಡ್ಯಾನ್ಸ್ ಮಾಸ್ಟರ್.
ಎರಡು ರೆಮ್ಯುನರೇಷನ್.
ಏನು ಫನಿಲ್, ವಾಟ್?
ರೆಮ್ಯುನರೇಷನ್.
ಏನಕ್ಕೆ?
ಪಾಪ ಅವನಿಗೆ ಜಾಗನೇ ಗೊತ್ತಿಲ್ಲ, ವಾಪಸ್ ಹೋಗ್ಬಿಟ್ಟು.
ಯಾರ್ಗ ಹೌದು, ನೋಡ್ಬೇಕು ಅಂತ ಅಂದ್ರೆ ಜಾಗನ ಹುಡುಕ್ತಾರೆ.
ಅವನು ಅವಳಲ್ಲಿ ಹುಡುಕ್ತಾ ಇದ್ದಾನೆ.
ಹೌದು, ಧನುಷ್ ಕೋಟೆ ಅಂತ ಏನಕ್ಕೆ ಬರ್ತಿದಾರೆ ಇಲ್ಲಿ?
Wow, come on man, same.
ಏನ್ ಮಾಡಿದ್ದಾನೆ ಲಕ್ಷ್ಮಣಲ್ಲಿ?
ಹೇ, ಅವರು ಇದು ಮಾಡಿದಂತೆ. ಇದು ವಾಟರ್, ಇದು ವಾಟರ್
ಎಂತ ಮಾಡಿದ್ದು?
Swimming ಮಾಡ್ಕೊಂಡು ಹೋಗ್ತೀರಾ?
ಸಮಥಿಂಗ್ ಬಾಣ ಬಿಟ್ಟು ಏನೋ ಮಾಡಿದ್ದಾರೆ ಅನ್ಸುತ್ತೆ.
ಇದೆ ಮನ್ಸಿಂದ
ಚೆನ್ನಾಗಿದೆ ಅಲ್ವಾ?
Shoe
How is the josh? <laughs> At least you could have whistle bro. What is that? ಇದೊಂಥರ ಯಾವ ಥರ ಇದೆ ಗೊತ್ತಾ, ಲೈಕ್ ರೋಡ್ ತರಾನೇ ಇದೆ ಬೆಟ್ಟ. ಅಷ್ಟೊಂದು ಟಯರ್ಡ್ ಆಗ್ತಾ ಇಲ್ಲ. Wow, so good.
ತುಂಬಾ ಆಳ ಇರುತ್ತೆ ಗುರು.
ಅಲ್ಲಿ ತುಂಬಾ ಇದೆ, ನೀನು ತಲೆ ಕೆಡಿಸ್ಕೋಬೇಡ. ಒಂದ್ ತಕೊ ಬರ್ಬೋದು ನೀನು.
ನಾನು ಎಷ್ಟು ದಿನ ಆಗಿತ್ತು ಗೊತ್ತಾ ತಾವ್ರೆ ಹೂ ನೋಡಿ.
ಇಲ್ಲಿ ಇಲ್ಲಿ ಬಿಡ್ತಾ
ಏನ್ ಗುರು
Hey, wow! Hey, once more, once more.
Wait wait, ಕಾಣಿಸ್ತೀರಲ್ಲ ಅವನು.
Yeah, yeah, yeah.
ಆಗ್ತಿದ್ಯಾ? ರೆಕಾರ್ಡ್ ಆಗ್ತಿದ್ಯಾ?
ಎಲ್ಲ ಹಾಕಿದ್ದೀನಿ ಇವತ್ತು. ಬ್ಯಾಕ್ ಸೈಡ್ ಹಾಕಿದ್ದೀನಲ್ವಾ?
ಇದು ಚೆನ್ನಾಗಿಲ್ವಾ?
ಏ ಚೆನ್ನಾಗಿದೆ ಕೊಡು. ಹೇ ಹೇ
ಜೋಬಲ್ಲಿ ಏನ್ ಬೇಕು ನಿಂಗೆ?
ಬೆಟ್ಟ ಬೇಕು.
ಹೋಗೋಣ.
ಶೂಟ್ ಅಂದಾಗ ಶೂಟ್ ಮಾಡಿ ಆಯ್ತಾ?
ಒಂದೇ left right right
Ready?
right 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 hand right hand correct shoot ಮಾಡು ಕ್ಯಾಮ್ರಾಕ್ಕೆ.
right right ಹಾ, right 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 hand 3.
ಬನ್ನಿ ಎಲ್ಲ ಮುಂದೆ ಹೋಗು.
To tell is the perfect time. ಸ್ನೇಹ ಅವರೇ, ನಿಮ್ಮ ಅನುಭವ ನೀವು ಸ್ವಲ್ಪ ಹಂಚ್ಕೊಳ್ತೀರಾ?
Seriously, I'm enjoying.
Oh my God. Okay.
Yeah.
Actually I am sweating, but I don't know how you enjoying.
Because I wanted to come to this place from so long. So today it happened.
Okay. You know I am waiting from birth.
Finally, we reached top of the hill.
Start ಮಾಡಿ.
ಇವಾಗ ನೀವು ಬರ್ತಾ ನೀವು ವಾಲ್ಮೀಕಿ ಆಶ್ರಮ ನೋಡಿದ್ರಿ, ಅಲ್ಲಿ ಲವಕುಶ ಜನ ಆಗಿರುವಂಥ ಸ್ಥಳ. ಆ ಸ್ಥಳ ಒಳಗಡೆ ಹೋದ್ರೆ ಅಲ್ಲಿ ಮಣ್ಣು ಸಿಗತ್ತೆ. ಆ ಮಣ್ಣು ಬಂದು ಔಷಧಿ ರೂಪದಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಈ ಮಕ್ಕಳಾಗ್ದಿರೋ ಸಮಸ್ಯೆ ಇರೋರಿಗೆ, ಮಕ್ಕಳಿಗೆ ಏನಾದ್ರು ಹೊಟ್ಟೆ ನೋವು ಹುಣ್ಣಾಗಿದ್ರೆ ಆ ಮಣ್ಣು ಎತ್ಕೊಂಡೋಗಿ ಹಾಲಲ್ಲಿ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಸಿದ್ರೆ ಅವ್ರಿಗೆ ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ಪಂಚಪಾಂಡವರ ಗುಡಿ ಅಂತ ನೋಡಿದ್ರಿ, ಅವ್ರು ಈ ಕ್ಷೇತ್ರಕ್ಕೆ ಬಂದು ಹೋಗಿರೋದಕ್ಕೆ ಅವ್ರು 5 ಶಿವಲಿಂಗನ ಸ್ಥಾಪನೆ ಮಾಡಿರುವಂಥ ಸ್ಥಳ.
ಅದಾದ್ಮೇಲೆ ಸೀತಾದೇವಿ ಬಟ್ಟೆ ಒಗೆದಿರುವಂಥ ಕೊಳ ಇದೆ. ಅದ್ ಹಿಂಭಾಗ ಸೀತಾ ನಿಲಯ ದಾರಿ ಅಂತ ಇದು ನೋಡಿದ್ರಿ. ಅಲ್ಲಿ ಸೀತಾ ಲವಕುಶ ಇದ್ದಂತಹ ವಾಸಸ್ಥಳ ಮನೆಯಲ್ಲಿ ಅವ್ರು ಉಪಯೋಗಿಸಿದಂಥ ವಸ್ತುಗಳನ್ನ ಅಂಡೆ, ಪಾತ್ರೆ, ತೊಟ್ಲು ಅದು ಯಾರು ಹಾಳು ಮಾಡಬಾರ್ದು ಅಂದ್ಬಿಟ್ಟು ಆಂಜನೇಯ ಬಂಡೆಯಲ್ಲೇ ಆಕಾರ ಕೊಟ್ಟಿದ್ದಾರೆ. ಆ ಬಂಡೆಯಲ್ಲಿ ಹೋಗಿ ಇವತ್ತಿಗೂ ನಾವು ತಟ್ಟಿದ್ರೆ ತಾಮ್ರದ ಅಂಡೆ ಶಬ್ದ ಬರುತ್ತೆ. ಇದೆಲ್ಲ ಆದ ನಂತರ ನಿಮಗೆ ಲಕ್ಷ್ಮಣ ತೀರ್ಥ ಅಂತ ಬಂತು. ಅಲ್ಲಿ ಫಿಶಸ್ ಇತ್ತಲ್ಲ, ಮೀನು ಎಲ್ಲ ಓಡಾಡ್ತಾರೆ. ಅದು ಲಕ್ಷ್ಮಣ ತೀರ್ಥ. ಲಕ್ಷ್ಮಣ ಸೀತಾದೇವಿನ ದಂಡಕಾರಣ್ಯ ಬಿಟ್ಟೋಗ್ಬೇಕಂತ ಕರ್ಕೊಂಬಂದಾಗ ಅರಣ್ಯಾವಸ್ಥೆಯಲ್ಲಿ ಹಣ್ಣು ನೀರು ಏನು ಸಿಗ್ದಿರೋದಕ್ಕೆ ಬಾಯಾರಿಕೆ ಅಂದಾಗ ಲಕ್ಷ್ಮಣ ಬಾಣ ಬಿಟ್ಟು ಅಲ್ಲಿ ಗಂಗೆ ತರಿಸಿರೋ ಪಾತಾಳ ಗಂಗೆ. ಅದ್ರಲ್ಲಿ ಇವತ್ತರೆಗೂ ನೀರೇ ಖಾಲಿ ಆಗಲ್ಲ. ಇದಾದ ನಂತರ ಅದೇ ನೀವು ಬಂದ್ರೆ ಅಲ್ಲಿ ನೀರಿತ್ತಲ್ಲ ಅದೇ.
ಎಲ್ಲಿದೆ ಅದು? ಹಾಂ, ಲಕ್ಷ್ಮಣ ತೀರ್ಥ. ಓಕೆ, ಯಾವ ಟೈಮಲ್ಲೂ ಖಾಲಿ ಆಗಲ್ಲ.
ಇಲ್ಲ, ಎನಿ ಟೈಮ್ ಇರುತ್ತೆ. ಮತ್ತೆ ಇದು ಸೀತಾ ಪಾರ್ವತಿ ಅಂತ ನಾವೆಲ್ಲೂ ಕೇಳಿರಲ್ಲ. ಸೀತಾದೇವಿ ರಾಮರ್ ಬಿಟ್ಕೊಂಡು ವನವಾಸಕ್ಕೆ ಬಂದ್ಬಿಡ್ತಾರೆ. ಮತ್ತೆ ನಾನು ರಾಮರ ದರ್ಶನ ಪಡಿಬೇಕು ಅಂದ್ರೆ ಗೌರಿ ವ್ರತ ಪೂಜೆ ಮಾಡಿ ಅಂತ ವಾಲ್ಮೀಕಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಮುತ್ತೈದೆಯನ್ನು ಸೇರಿಸ್ಕೊಂಡು ಸೀತಾದೇವಿ ಪಾರ್ವತಿ ದೇವಿನ ಇಲ್ಲಿ ಸ್ಥಾಪನೆ ಮಾಡಿರೋ ಜಾಗ. ಅದಕ್ಕೆ ಸೀತಾ ಪಾರ್ವತಮ್ಮ ಅಂತ. ಈ ದೇವಾಲಯ ಹಿಂಭಾಗ ಹೋದ್ರೆ ಹೊರಳುಗುಂಡು ಅಂತ. ಆ ಬಂಡೆ ದೊಡ್ಡದು ಗಾತ್ರವಿದೆ, ಅದ್ರ ಕೆಳಗಡೆ ಇಷ್ಟು ಗ್ಯಾಪ್ ಇದೆ. ಅಲ್ಲಿ ಉರುಳು ಸೇವೆ ಮಾಡಬೇಕು. ಈ ಮಕ್ಕಳಾಗ್ದಿರೋ ಸಮಸ್ಯೆ, ಗ್ರಹ ಶ್ರೇಷ್ಠ, ಮೈಕೈ ನೋವು ಸಮಸ್ಯೆ ಏನಾಯ್ತ್ರೆ ಅವ್ರಿಗೆ ನಿವಾರಣೆ ಆಗುತ್ತೆ ಅಂದ್ಬಿಟ್ಟು ಪ್ರತೀತಿ. ಅದ್ ನೋಡ್ಕೊಂಡ್ ಬರ್ತಾ ಲೆಫ್ಟ್ ಸೈಡ್ಗೆ ಅಗ್ನಿ ತೀರ್ಥ ಅಂತಿದೆ. ಅಲ್ಲಿ ಸೀತಾದೇವಿ ಅಗ್ನಿ ಪ್ರವೇಶ ಮಾಡಿದಾಗ ಅಲ್ಲಿ ನೀರಲ್ಲಿ ಉದ್ಭವ ಆಗಿದೆ ಅಂದ್ಬಿಟ್ಟು ಅಲ್ಲಿ ಕತೆ ಇದೆ. ಅದಾದ್ಮೇಲೆ ಕುದುರೆಗುಂಡು ಅಂತ ಲವಕುಶ ರಾಮರದ ಅಶ್ವ ಕಟ್ಟಾಕಿರ್ತಾರೆ. ಅದಕ್ಕೆ ಹಣ್ಣು ನೀರು ಏನ್ ಮೇಲೂ ಸಿಗ್ದಿದೆ ಕೋಪಕ್ಕೆ ಆ ಬಂಡೆನ ಕೊರೆದಾಗ ಫುಟ್ ಪ್ರಿಂಟ್ಸ್ ಮಾರ್ಕು ಹಂಗೆ ಬಿದ್ದಿದೆ, ಇವತ್ತಿಗೂ ನೋಡ್ಬೋದು. ಇದೆಲ್ಲ ಆದ್ಮೇಲೆ ಸೀತಾದೇವಿ ತಾಯಿ ನಿನ್ ಕರ್ತವ್ಯ ಮುಗೀತು, ನೀನು ಕಷ್ಟಪಟ್ಟಿದ್ದು ಸಾಕು ಅಂದ್ಬಿಟ್ಟು ಭೂದೇವಿ ಕರ್ಕೊಂಡು ಹೊರಟೋಗ್ತಾರೆ. ಅಲ್ಲಿ ಹೋಗಿರೋ ಜಾಗದಲ್ಲಿ ಆದಿ ಶಂಕರಾಚಾರ್ಯರು ಚಕ್ರ ಸ್ಥಾಪನೆ ಮಾಡಿ ಪಾದ ಇಟ್ಟಿದ್ದಾರೆ. ಅದಕ್ಕೆ ಅವಂತಿಕಾ ಕ್ಷೇತ್ರನ ಮರುನಾಮಕರಣವಾಗಿ ಆವಣಿ ಅಂತ ನಾಮಕರಣ ಮಾಡಿದ್ದಾರೆ. ಅವನಿ ಮೀನ್ಸ್ ಭೂಮಿ ಅಂತ ಹೆಸರು. ನಮಸ್ಕಾರ.
Thank you.
Thank you.